ಒಂದು ಮುತ್ತಿನ ಕಥೆಯ ಹೇಳಿತು.
ಚೆನ್ನಾಗಿಲ್ಲ ಅಂದ್ರೆ ಬಿಲ್ಲು ಕೊಡಲ್ಲ, ಹಂಗೆ ಹೋಗ್ತಾ ಇರ್ತೀನಿ.
ಹಂಗೆ ಮಾಡಬಲ್ ತಿನ್ನೋದೇ ಬೇಡ ಅಲ್ಲ. ಬಿಲ್.
ಅದೇ ಈ ಕಫೆ ನೋಡಿ ಈ ಕಫೆ ನೋಡಿ.
ನಮ್ಮ ಅಪ್ಪ ಅಮ್ಮನ ಬಿಟ್ಟರೆ ನೆಕ್ಸ್ಟ್ ನಾನು ನಿನ್ನೆ ಜಾಸ್ತಿ ನಂಬೋದು. ಇದೇ ಮಾತು ಸಾಧು ಸರ್ಗೂ ಹೇಳಿದ್ರು.
ಹಲೋ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ Prashanth A K A talented kalavida. So ನಿಮ್ಮೆಲ್ರಿಗೂ ನನ್ನ ವ್ಲಾಗ್ಗೆ ಮತ್ತೆ ಸ್ವಾಗತ ಸುಸ್ವಾಗತಗಳನ್ನು ತಿಳಿಸ್ತಾ, ಸಿ ಪ್ರತಿ ಸತಿ ಏನಾದರೂ ಒಂದು ಸ್ಪೆಷಲಾಗಿ ವೀಡಿಯೋ ಮಾಡ್ತಾ ಇರ್ತೀನಿ, ಪ್ರತಿ ಸತಿ ಏನಾದರೂ ಒಂದು ಪ್ಲ್ಯಾನ್ ಮಾಡಿ ವೀಡಿಯೋ ಮಾಡ್ತಾ ಇರ್ತೀನಿ. ಬಟ್ ಈ ಸತಿ ಈ ವಿಡಿಯೋ ತುಂಬ ಸ್ಪೆಷಲ್. ಏನಕ್ಕೆ ಅಂದರೆ ನನ್ನ ಸ್ನೇಹಿತನ ಒಂದು ಹೊಸ ಕೆಫೆ ಓಪನ್ ಆಗ್ತಿದೆ. ಆ್ಯಂಡ್ ಆ ಕೆಫೆ ಬಂದ್ಬಿಟ್ಟು the ಲ್ಯಾಂಟನ್ house ಅಂತ. ಸೊ ಆ ಸ್ನೇಹಿತ ಬೇರೆ ಯಾರೂ ಅಲ್ಲ, ನಮ್ಮ ಅನೂಪ. ಸೊ ಕರೆಕ್ಟ್ ಟೈಮಿಗೆ ಬಂದಿದೆ ಮಗ, ನಿನ್ನ ಬಗ್ಗೆನೇ ಹೇಳ್ತಿದ್ದೆ, ನೀನೇ ಬಂದ್ಬಿಟ್ಟೆ. ಸೊ ನಾನು ಹೇಳಿದ್ನಲ್ಲ ಆ ಕೆಫೆ, ಸೊ ಇಲ್ಲೇ ಇದೆ. ಸ್ಟೋನಿ ಬ್ರೂಕ್ಸಿಂದ ಸ್ವಲ್ಪ ಮುಂದೆ ಬಂದರೆ ನಿಮಗೆ the ಲ್ಯಾಂಟನ್ house ಅನ್ನೋ ಕೆಫೆ ಕಾಣಿಸುತ್ತೆ. ಇದೇ ಆ ಕೆಫೆ. ಸೊ ಇವತ್ತು ಓಪನಿಂಗು, ಬನ್ನಿ ಒಳಗೋಗೋಣ. ಹಾಗೆ ಕೆಫೆ ಓನರ್ನ, ಫ್ಯಾಮಿಲಿನ, ಹಾಗೆ ನನ್ನ ಗೆಳೆಯನ್ನ ಎಲ್ಲನೂ ಮಾತಾಡ್ಸೋಣ. ಹಾಗೆ ನಮ್ಮ ಗಿಚಿಗಿಲಿಗಿಲಿ ಟೀಮ್ ಬರ್ತಾರೆ, ಹಲವಾರು ಕಲಾವಿದರುಗಳೆಲ್ಲ ಬರ್ತಾರೆ, ನನ್ನ ಹಳೆ ಸ್ನೇಹಿತರುಗಳೆಲ್ಲ ಬರ್ತಾರೆ. ಹೋಗಿ ಮಾತಾಡ್ಸೋಣ. ಆ್ಯಂಡ್ ಇಲ್ಲಿ ನೋಡ್ಬೋದು, ಇಲ್ಲೂ ಕೂಡ ಸಿಟ್ಟಿಂಗ್ ಅರೇಂಜ್ಮೆಂಟ್ಸ್ ಇರುತ್ತೆ. ಆ್ಯಂಡ್ ಇಲ್ಲಿ ಕಂಟೈನರ್ಸ್ ಥರ ಮಾಡಿದ್ದಾರೆ ನೋಡಿ. This is two containers. ಈ ಈ ಎರಡು ಕಂಟೈನರ್ ಇದೆಯಲ್ಲ, ಈ ಎರಡು ಕಂಟೈನರ್ ಇಲ್ಲಿ ಒಳಗಡೆ ನೀವೇನಾದರೂ ಪ್ರೈವೇಟ್ ಸ್ಕ್ರೀನಿಂಗ್ ಮಾಡಬೇಕು ಅಂದರೆ ಒಂದು ಇಪ್ಪತ್ತು ಜನ ಫ್ರೆಂಡ್ಸು, ಸೊ ಅವ್ರಿಗಿದು. ಆ ಲ್ಯಾಂಟನ್ ಹೌಸ್ ನಾ ಓನರ್ ಬಂದ್ಬಿಟ್ಟು ನಮ್ಮ ಅನೂಪ, ನನ್ನ ಗೆಳೆಯ ಅಂತ ಹೇಳೋಕ್ಕೆ ಇಷ್ಟಪಡುತ್ತೆ. ಯಾವಾಗ ನನ್ನ ಜೊತೆ ಟೀ ಕುಡ್ಕೊಂಡು ಆರಾಮಾಗಿದ್ದ ಹುಡುಗ ಇವತ್ತು ಒಂದು ಕೆಫೆ ಓನರ್ ಆಗಿದ್ದಾನೆ ಅಂತಂದರೆ ಇದು ಒಂದು ಇನ್ಸ್ಪೈರಿಂಗ್ ಜರ್ನಿ ಅಂತಲೇ ಹೇಳ್ಬೋದು. ಸೊ ಇನ್ಸ್ಪೈರಿಂಗ್ ಜರ್ನಿನ ಶುರು ಮಾಡ್ತಾ ಮಾತು ಶುರು ಮಾಡೋಣ.
Thank you,
ಅನೂಪ, ಏ ಇಲ್ಲಿ ನನ್ನ ಆಶೀರ್ವಾದ ಈಗ ತೊಗೊಂಡು ಇವತ್ತು ಎಷ್ಟೋ ಜನ ಬಿಲ್ ಗೇಟ್ಸ್, ಆಮೇಲೆ ಒಬಾಮಾ, ಅದಕ್ಕೆ ಒಬಾಮ ಹೇಳಂಗಿಲ್ಲಲ್ಲ, ಅಬ್ರಹಾಂ ಲಿಂಕನ್, ಏಯ್ ಅಂಬಾನಿ ಆಗಿದ್ದಾರೆ.
thank you. Osama
ಸೊ ಹಾಗೆ ಇವನು ಆಶೀರ್ವಾದ ತೊಗೊಂಡು ಇನ್ನೂ ಎತ್ತರಕ್ಕೆ ಬೆಳೆದು ಈ ಥರ ಒಂದು ನಾಲ್ಕು ಕೆಫೆ ಓಪನ್ ಮಾಡಲಿ ಅಂತ ನಾವು ಆಶಿಸ್ತೀವಿ. ಸೊ ಮಗ, ಮೊದಲಿಗೆ the ಲ್ಯಾಂಟನ್ house ಅಂತ ಇಟ್ಟಿದ್ಯಾ. ಲ್ಯಾಂಟನ್ house ಅಂದರೆ ಏನು ಅಂತ ಜನಕ್ಕೆ ಹೇಳು.
ಲ್ಯಾಂಟರ್ನ್ house ಅಂದರೆ ಸಿಂಪಲ್ ಮಗ, ದೀಪದ ಮನೆ.
ಹ್ಞೂ
ಇವಾಗ ಒಂದು ದೀಪ ನಿನಗೆ ಎಷ್ಟು ಬೆಳಕು ಕೊಡುತ್ತೆ ಕತ್ಲೆಯಲ್ಲಿ, ಆ ಬೆಳಕನ್ನು ತುಂಬಕ್ಕೆ ಅಂತ ಲ್ಯಾಂಟರ್ನ್ house ಅಂತ ಇಟ್ಟಿರೋದು.
ಹ್ಞೂ ಓಕೆ, ಸೊ ಈಗ ಈ ಲ್ಯಾಂಟರ್ನ್ house ಸ್ಪೆಷಾಲಿಟಿ ಇವತ್ತು ಓಪನಿಂಗ್ ಇದೆ. ಸೊ ನಮ್ಮ ಜನಕ್ಕೆ ಈ ಕೆಫೆಗೆ ಏನಕ್ಕೆ ಬರಬೇಕು? ಸುಮಾರು ಕೆಫೆ ಇದೆ ಬೆಂಗಳೂರಲ್ಲಿ, ಈ ಕೆಫೆಗೆ ಏನಕ್ಕೆ ಬರಬೇಕು ಅನ್ನೋದಕ್ಕೆ ನೀನು ಏನು ಹೇಳ್ತೀಯ?
ಹಾಂ, ಸಿ ಇಲ್ಲಿ ತುಂಬ ಕೆಫೆಗಳಲ್ಲಿ ಏನಾಗ್ತದೆ, ಬರೀ ಅದು ಇದು ಹಂಗೆ ಹಿಂಗೆ, ಈ ಕಡೆ ಬರೀ ಸ್ಟೂಡೆಂಟ್ಸಿಗೆ ಆಗುತ್ತೆ, ಇಲ್ಲಾಂದರೆ ಬರೀ ಫ್ಯಾಮಿಲಿಗೆ ಆಗ್ಬಿಡುತ್ತೆ.
ಹ್ಞೂ ಹ್ಞೂ Okay.
So I'm concentrating both. ಇವಾಗ ಸ್ಟೂಡೆಂಟ್ಸಿಗೆ ಸಪ್ರೇಟ್ ಫ್ರೀ ಝೋನ್ಸ್ ಇರುತ್ತೆ, ಅವರು ಫ್ಯಾಮಿಲಿಗೆ ಡಿಸ್ಟರ್ಬ್ ಮಾಡಲ್ಲ.
ಹ್ಞೂ
ಫ್ಯಾಮಿಲಿಗೆ ಸಪ್ರೇಟ್ ಫ್ರೀ ಝೋನ್ಸ್ ಇರುತ್ತೆ, ಅವ್ರಿಗೂ ಸ್ಟೂಡೆಂಟ್ಸ್ಗೂ ಕ್ಲಾಶ್ ಆಗಲ್ಲ. ಆರಾಮಾಗಿ ಇಬ್ಬರೂ ಅಫೋರ್ಡಬಲ್ ಪ್ರೈಸ್, the best ಪ್ರೈಸಲ್ಲಿ they can sit, have their time, enjoy with their loved ones and go back happily.
ಹ್ಞೂ
Candle light dinners arrange ಮಾಡ್ಕೊಡ್ತೀವಿ ರಾತ್ರಿ ಹೊತ್ತು.
ಓ ವಾವ್, Super super.
So they can have enjoy.
ಹಾಂ
ಇವಾಗ ಕ್ಯಾಂಡಲ್ ಲೈಟ್ ಡಿನ್ನರ್ಸ್ ಎಲ್ಲ ಎಲ್ಲೂ ಸಿಗ್ತಾ ಇಲ್ಲ ಹಂಗೆ ನೋಡಿದ್ರೆ.
ಹ್ಞೂ ಹೌದು.
So this is one place where you can find it.
ಹ್ಞೂ
ಅದು ಬಿಟ್ಟು ಲಾನ್ ಏರಿಯಾ ಇದೆ, ವೇರ್ ಸ್ವಲ್ಪ ನಮ್ಮಂಥ, ಸಾರಿ, ನೀವರಂತ ಇವರಂತ ಒಂಥರ
ಕನ್ನಡದಲ್ಲೇ ಮಾತಾಡು ಮಚ್ಚ, ಯಾಕಂದರೆ ನೀನು ಅವಾಗಿಂದ ಇಂಗ್ಲೀಷಲ್ಲಿ ಹೇಳಿದ್ರೆ ನಮಗೆಲ್ಲ ಆಲ್ಮೋಸ್ಟ್ ಕನ್ನಡ ಆಡಿಯನ್ಸ್ ಇರೋದು.
ಆಯಿತು.
ಹೇಳು, ತೀರಾ ಕನ್ನಡ ಬೇಡ, ಸ್ವಲ್ಪ ಇಂಗ್ಲೀಷ್ ಮಿಕ್ಸ್ ಮಾಡು, ಬರೀ ಇಂಗ್ಲೀಷು ಆಗಲ್ಲ, ಹೇಳು.
ಆಮೇಲೆ ಯುನೀಕಾಗಿ ಗಾರ್ಡನ್ ಏರಿಯಾಸ್ ಮಾಡಿದ್ದೀವಿ, ಲೈಟಿಂಗ್ಸ್ ಎಲ್ಲ ಮಾಡಿದ್ದೀವಿ.
ಹ್ಞೂ
ಅಲ್ಲೂ you can have a good feast, ಕೂತ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಬೋದು. ಇನಾಗ್ರಲ್ ಆಫರ್ ಅಂತ ನೈಂಟಿ ನೈನ್ ರುಪೀಸಿಗೆ ಕೊಡ್ತಾ ಇದ್ದೀವಿ.
ಹ್ಞೂ
So they can come with ninety nine rupees, enjoy with their family and go back happily.
ಹ್ಞೂ ಹ್ಞೂ And ಇನ್ನೊಂದು ಖುಷಿಯಾಗಿರೋ ವಿಷಯ ಏನಪ್ಪ ಅಂತಂದರೆ, ಎಲ್ಲ ಕೆಫೆಗಳಿಗೆ ಹೋಗಿ ಒಂದು ರೂಪಾಯಿಗೆ ಎಲ್ಲಾದರೂ ಟೀ ಸಿಗುತ್ತಾ? ನಮ್ಮಂಥ ಹುಡುಗರಿಗೆ ಕನೆಕ್ಟ್ ಆಗಲಿ ಅಂತ ಇವನು ಒಂದು ರೂಪಾಯಿ ಟೀ ಕಾಫಿ ಇಟ್ಟಿದ್ದಾನೆ. ಅದ್ರ ಪ್ಲ್ಯಾನಿಂಗ್ ಬಂತು ಮಚ್ಚ, ಒಂದು ರೂಪಾಯಿಗೆ ಟೀ ಕಾಫಿ ಇಡ್ತಿದ್ಯಾ ಅಂದರೆ literally it's a great thing.
See, ಇದಕ್ಕೆ ಒಂದು ದೊಡ್ಡ ಸ್ಟೋರಿ ಇದೆ, ಅದನ್ನು ಚಿಕ್ಕದಾಗಿ ಹೇಳ್ತೀನಿ.
ಹ್ಞೂ ಹಾಂ ಹೇಳು ಮಚ್ಚ.
ಯಾರೋ ಒಬ್ರು ಮಹಾನ್ ಭಾವ್ರು ಹೇಳಿದ್ರು, ಎಲ್ಲೋ ಒಂದು ಕಡೆ ಕೂತಿದ್ದಾಗ, ಇಂಥವ್ರ ಜೊತೆ ಕೂತಿದ್ದಾಗ,
ಹ್ಞೂ ಹ್ಞೂ ನನಗೆ ಹೇಳ್ತಿರೋ ಥರ ಇದೆ.
ಮಗ ಏನಾರು ಒಂದು ಬಿಸ್ನೆಸ್ ಮಾಡ್ಬೇಕು ಮಗ, ಈ ಟೀ ಇಂಪಾರ್ಟೆಂಟ್ ಏನಕ್ಕೆ ಅನ್ನೋದು ಹೇಳ್ತೀವಿ.
ಹಾಂ ಹ್ಞೂ
ಒಂದು ಟೀಯಿಂದ ಒಂದು ಫ್ರೆಂಡ್ಶಿಪ್ ಬೀಳುತ್ತೆ, ಒಂದು ಫ್ರೆಂಡ್ಶಿಪ್ಪಿಂದ ಒಂದು ಸಂಬಂಧ ಆಗುತ್ತೆ. ಸೊ ಆ ಟೀ is an invitation ನನ್ನ ನಿಮ್ಮ ಸಂಬಂಧ ಬೆಳ್ಸೋಕ್ಕೆ.
ಓ, ಇನ್ವಿಟೇಷನ್ ಅಂತ ನೀನು ಒಂದು ರೂಪಾಯಲ್ಲಿ ಟೀ ಇದು ಮಾಡಿದ್ಯಾ.
ಸೊ ನನ್ನ ಹೌದು ಹೌದು
The ಲ್ಯಾಂಟರ್ನ್ house ಕೆಫೆಗೆ ಬರೋದನ್ನು ಮಿಸ್ ಮಾಡ್ಕೋಬೇಡಿ. ಆ್ಯಂಡ್ ಇದು ಎಲ್ಲಿದೆ ಅಂತ ನಮ್ಮ ಓನರ್ ಹೇಳ್ತಾರೆ. ಓನರ್ ಕ್ಲಿಯರಾಗಿ ಕೊಡಿ, ಒಂದು ಜನ ಗೊತ್ತಾಗಲ್ಲ ಎ- ಎಲ್ಲಿದೆ ಏನು ಅಂತ.
ಆರ್ ಆರ್ ನಗರ ಸ್ಟೋನಿ ಬ್ರೂಕ್ಸ್ ಎಲ್ಲರಿಗೂ ಗೊತ್ತಿರುತ್ತೆ.
ಹ್ಞೂ ಹೌದು, ಗೊತ್ತಿರುತ್ತೆ.
ಅದೇ ರೋಡಲ್ಲಿದೆ, ಕೃಷ್ಣ ಗಾರ್ಡನ್ಸ್ ರೋಡ್, ಒಂದು three hundred meters from Stony Brooks.
ಹ್ಞೂ
ನಿಮಗೆ ಮುಂದ್ಗಡೆ ನೋಡಿದ್ರೆ, if you can show the view there, ನಿಮಗೆ ಒಂದೊಳ್ಳೆ ಕಾಡು ವ್ಯೂ ಸಿಗುತ್ತೆ.
show ತೋರಿಸು ತೋರಿಸು ಅಲ್ಲಿ. ಹಾಂ, ನಿಮಗೆ ಒಳ್ಳೆ ಗಾರ್ಡನ್ ವ್ಯೂ ಸಿಗುತ್ತೆ. ಕಾರ್ಡ್ ಕಾರ್ಡ.
ಒಂಥರ ಕಾಡಲ್ಲಿ ಕೂತ್ಕೊಂಡೆ ನೀವು ಊಟ ಮಾಡ್ತಿದ್ರ ಅನ್ನೋ ಫೀಲ್ ಬರುತ್ತೆ.
ಹ್ಞೂ ಸೊ ಗೈಸ್, ನಾನು ಹೇಳಿದ್ನಲ್ಲ ನಿಮಗೆ ಕಂಟೈನರ್ ಕ್ಯಾಟಗರಿ ಅಂದರೆ ಕಂಟೈನರ್ ಪರ್ಸ್ಪೆಕ್ಟಿವಲ್ಲಿ ಪ್ಲ್ಯಾನ್ ಮಾಡಿ ಒಂದಷ್ಟು ಕಂಟೈನರ್ನ ಮಾಡಿದ್ದಾರೆ, ಪ್ರೈವಸಿ ಸಿಗೋದಕ್ಕೆ, ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ, ಲವ್ಡ್ ಒನ್ಸ್ಗೆ ಅಂತ. ಸೊ ನಾನು ಇದನ್ನು ಕೇಳಿದೆ, ಇದ್ರ ಹೆಸರು ಏನಿಟ್ಟಿದೆಯಾ ಮಚ್ಚ ಅಂತ. ಇದು ಫುಲ್ ಕಪಲ್ಸ್ಗೆ ಅಂತಲೇ ಇಟ್ಬಿಟ್ಟು ಲವ್ ಡೆನ್ ಅಂತ ಇಟ್ಟವನು. ಚೂರು ಆ ಕಡೆ ಈ ಕಡೆ ಮೀನ್ಸ್ ಆಗಿದ್ರೆ ಬೇರೆ ವರ್ಡ್ ಆಗಿರೋದು. ಇಲ್ಲಿ ಚೆನ್ನಾಗಿದೆ, ಲವ್ ಡೆನ್ ಅಂತ ಸಕ್ಕದಾಗಿ ಇಟ್ಟಿದ್ದಾನೆ. ಸೊ ಇದೇ ಅದು. ನಿಮ್ಮ ಸ್ಪೆಷಲ್ ಲವ್ಡ್ ಒನ್ಸ್ಗೆ ಸರ್ಪ್ರೈಸ್ ಮಾಡಬೇಕು ಅಂತಂದರೆ ಈ ಥರ ಎಲ್ಲನೂ ಡೆಕೋರೇಷನ್ ಎಲ್ಲ ಮಾಡಿಕೊಡ್ತಾರೆ. ಆ್ಯಂಡ್ ತುಂಬ ಕಡಿಮೆ ಬೆಲೆ ಡೆಕೋರೇಷನ್ಸ್ ಇದೆ. ಆ್ಯಂಡ್ ನಿಜವಾಗ್ಲೂ ಸೂಪರ್ ಆಗಿರುತ್ತೆ. ಆ್ಯಂಡ್ ಅವ್ರು ಆಲ್ರೆಡಿ ಇಲ್ಲಿ ಏನಿಟ್ಟಿದ್ದಾರೆ ಹೇಳಿ, ಪ್ರೊಜೆಕ್ಟರ್ ಇಟ್ಟಿದ್ದಾರೆ. ಸೊ ಪ್ರೊಜೆಕ್ಟರ್ನ ಆರಾಮಾಗಿ ಇಡೀ ಸಿನಿಮಾ ಮೂರು ಅವರ್ ನಾಲ್ಕು ಅವರ್ ಇಲ್ಲೇ ಟೈಮ್ ಸ್ಪೆಂಡ್ ಮಾಡ್ಬೋದು. ಸೊ ಅದಕ್ಕೆ ಇಷ್ಟು ಅಂತ ಒಂದು ಬಜೆಟ್ ಇರುತ್ತೆ. ಆ್ಯಂಡ್ ನಿಜವಾಗ್ಲೂ ಹೇಳ್ತೀನಿ, ಸುಮಾರು ಕಡೆ ಹೋಗಿದ್ದೀನಿ, ತುಂಬ ಕಡಿಮೆ ಬಜೆಟ್. ನನ್ನ ಫ್ರೆಂಡು ಅಂತ ಹೇಳ್ತಿಲ್ಲ, ಬಡಿ ಮಗ ನಾನು ಇಷ್ಟು ಕಡಿಮೆ ಕೊಡ್ತೇನೆ ಅಂತ ಗೊತ್ತೇ ಇಲ್ಲ. ಬಟ್ ನಿಜವಾಗ್ಲೂ ನಾನೇನಾದರೂ ಸರ್ಪ್ರೈಸ್ ಮಾಡಿ, ನಾನೇನಾದರೂ ನಮ್ಮ ಲವ್ಡ್ ಒನ್ಸ್ಗೆ ಫ್ಯಾಮಿಲಿಗೆ ಸರ್ಪ್ರೈಸ್ ಮಾಡ್ಬೇಕಂದ್ರೆ ಇದು ಬೆಸ್ಟ್ ಜಾಗ ಅಂತ ನಾನೇ ಚೂಸ್ ಮಾಡ್ತೀನಿ. ಯಾಕಂದರೆ ಅಷ್ಟು ಕಡಿಮೆ ಬೆಲೆ, three ninety nine four ninety ನೈನ್ಗೆಲ್ಲ ನಿಮ್ಗೆ ಇಷ್ಟು ಫುಲ್ ಸೆಟ್ಟೆ ಸಿಗ್ತಿರುತ್ತೆ ನಿಮಗೆ. ಅಂದರೆ ನಿಜವಾಗ್ಲೂ ಅದು ಸಿಕ್ಕಾಪಟ್ಟೆ ಖುಷಿ ಕೊಡುವಂಥ ವಿಷಯ. ಗೈಸ್, ಆಲ್ರೆಡಿ ನಾವು ಕಂಟೈನರ್ ಕಪಲ್ ರೂಮ್ನ ನೋಡಿದ್ವಿ. ಈಗ ಒಂದು ಕಾಮನ್ ಏರಿಯಾ ಅಂತಾರಲ್ಲ, ಸೊ ಈಗ ಯಾರಾದರೂ ಕಾಮನಾಗಿ ಬಂದು ಟೈಮ್ ಸ್ಪೆಂಡ್ ಮಾಡೋ ಕೆಫೆ ಅಂದಮೇಲೆ ನಿಮಗೆ ಟೈಮ್ ಸ್ಪೆಂಡ್ ಮಾಡೋರು ಜಾಸ್ತಿ ಸಿಗ್ತಾರೆ. ಸೊ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಅಂತ ಒಂದಷ್ಟು ಜನ ಬರ್ತಾರೆ. ಸೊ ಆದ್ದರಿಂದ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ನೋಡಿ ಫುಲ್ ಒಂದು ಫಾರ್ಟಿ ಸೀಟರ್ ಲಾಬಿ ಇದೆ. ಸೊ ನೀವು ನೋಡ್ಬೋದು ಇಲ್ಲಿ ಹೇಗಿದೆ ಅಂತ. So complete forty seater lobby ತೋರಿಸಿ ಅದನ್ನು. ಇಲ್ಲಿ ಫುಲ್ಲು ಕೂತ್ಕೊಂಡು ಅವರು ಟೈಮ್ ಸ್ಪೆಂಡ್ ಮಾಡ್ಬೋದು. ಆ್ಯಂಡ್ ಅಕಸ್ಮಾತ್ ಏನಾದರೂ ಮ್ಯಾಚ್ ಇರುತ್ತೆ, I P L ಇರುತ್ತೆ, ನಮ್ಮ ಇಂಡಿಯನ್ ಮ್ಯಾಚ್ ಇರುತ್ತೆ, ಏನೋ ಒಂದು ನೋಡಬೇಕು ಅಂದರೆ ಸ್ಕ್ರೀನಿಂಗ್ ಮಾಡೋದಕ್ಕೆ ನಮ್ಮ ಎದುರುಗಡೆನೇ ಒಂದು ಪ್ಲೇನ್ ವೈಟ್ ವಾಲ್ ಇದೆ. ಸೊ ಅಲ್ಲಿ ಸ್ಕ್ರೀನಿಂಗ್ ಕೂಡ ಮಾಡ್ತಾರೆ. ಸೊ ಆಲ್ರೆಡಿ ಹೇಳಿದ್ದೆ ನಿಮಗೆ ಈ ಕೆಫೆಲಿ ಸ್ಪೆಷಾಲಿಟಿ ಏನಪ್ಪ ಅಂದರೆ ಪ್ರೈವೇಟ್ ಸ್ಕ್ರೀನಿಂಗ್ ಅಂತ. ಸೊ ಫ್ಯಾಮಿಲಿ ಜೊತೆ ಪ್ರೈವೇಟ್ ಸ್ಕ್ರೀನಿಂಗ್ ಮಾಡಬೇಕು ಅನ್ನೋ ಆಪರ್ಚುನಿಟಿ ಪ್ಲ್ಯಾನ್ ಏನೋ ಮಾಡಿದರೆ ಈ ಲಾಂಟರ್ನ್ house ಬೆಸ್ಟ್ ಜಾಗ ಅಂತಲೇ ಹೇಳ್ಬೋದು. ಅಲ್ಲಿ ತೋರಿಸ್ತೀನಿ ಬನ್ನಿ ಒಳಗಡೆ ಎಷ್ಟು ಚೆನ್ನಾಗಿದೆ ಅಂತ. ನಾವೆಲ್ಲ ನೋಡಿ ಪ್ರೈವೇಸಿ ಎಕ್ಸ್ಪೆಕ್ಟ್ ಮಾಡ್ತೀವಿ, ತುಂಬ ಪೀಸಾಗಿರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ, ಚೆನ್ನಾಗಿರಬೇಕು ನಮ್ಮ ಜಾಗ ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ. ಆಮೇಲೆ ನಾವು ಎಂಜಾಯ್ ಮಾಡೋದನ್ನ ಬೇರೆಯವ್ರು ಯಾರು ನೋಡಬಾರ್ದು ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ. ಅಂದರೆ ಈ ಜಾಗ ಸರ್ಪ್ರೈಸ್ ಮಾಡೋದಕ್ಕೆ ಅಥವಾ ಖುಷಿ ಪಡಿಸೋದಕ್ಕೆ ಒಳ್ಳೆ ಜಾಗ. ಅಂದರೆ ಈಗ ಬರ್ಡೇ ಸೆಲೆಬ್ರೇಷನ್ ಆಗಿರ್ಬೋದು, ಏನೇ ಆಗಿರ್ಬೋದು, ಇನಾಗ್ರಲ್ ಆಫರ್ ಅಂತ ನೈಂಟಿ ನೈನ್ ರುಪೀಸ್, ಬರೀ ಕೇವಲ ನೈಂಟಿ ನೈನ್ ರುಪೀಸ್ಗೆ ನಿಮಗೆ ಈ ಥರ ಡೆಕೋರೇಷನ್ನು ಜೊತೆಗೆ ಇನಾಗ್ರಲ್ ಆಫರ್ ಅಂತ ಪ್ರೈವೇಟ್ ಸ್ಕ್ರೀನಿಂಗ್ ಸಿಗ್ತಿದೆ. And and to be frank A C ಕೂಡ ಹಾಕ್ಬಿಟ್ಟಿದ್ದಾರೆ. ಸೊ ನಿಮಗೆ ಇಡೀ ಫುಲ್ ಜಾಗನೇ ಚಿಲ್ಲಾಗಿರುತ್ತೆ.
ಕೆಫೆ ಓಪನ್ ಆಗ್ತಿರೋದು ಭಾಳ ಖುಷಿ ವಿಚಾರ, ಭಾಳ ಹೆಮ್ಮೆ ಇದೆ ಅದೂ. ಸೊ ಯಾಕಂದರೆ ನಮ್ಮ ಕುಚಿಕು ಮಾಡ್ತಿರೋದ್ರಿಂದ ನಾವೇ ಅವ್ನು ಏನು ಕಷ್ಟಪಟ್ಟಿಯಾನೆ ಅಥವಾ ಅವ್ನು ಏನು ಮಾಡಿದ್ದಾನೆ ಅಂತ ಕಣ್ಣಾರೆ ನೋಡಿದ್ದೀವಿ. ಸೊ ಎಲ್ಲರೂ ಬನ್ನಿ, ಚೆನ್ನಾಗಿ ಎಂಜಾಯ್ ಮಾಡಿ, ಫ್ಯಾಮಿಲಿ ಸಮೇತ ಬನ್ನಿ, because ಇದು ಫ್ಯಾಮಿಲಿ ಆಡಿಯನ್ಸ್ಗೆ ಅವ್ನು ಮಾಡಿರೋದು. ಯಾರು ಹಂಗೆ ಬರೀ ಹಂಗೆ ಹಿಂಗೆ ಅಂತ ಏನಿಲ್ಲ. ಸೊ ಎಲ್ಲ ಬನ್ನಿ ಫ್ಯಾಮಿಲಿಯವರು.
ಆ್ಯಂಡ್ ಅದರೆಲ್ಲ ಟೇಸ್ಟ್ ಮಾಡಿದ್ರೆ ಏನೂ ಮಾಡ್ದಿರ ಇರೋರು ಇಬ್ಬರೇ ಅಂದರೆ ಇವನು ಮತ್ತು ಇವನು ಏನು ಅಂತ ಏನು
ಇಲ್ಲ ಇಲ್ಲ, ನಾನು
ಗೈಸ್, ನಾನು ಟೇಸ್ಟ್ ಮಾಡಿದೆ
ಮಾಡಿಲ್ಲ.
ನಾನು ನಾನ್ ಕೂಡ ಟೇಸ್ಟ್ ಮಾಡಿದೀನಿ.
ಗೈಸ್, ಈಗ ಜಸ್ಟ್ ಮಾಡಿದೆ ಟೇಸ್ಟ್.
ನಾನ್ ವೆಜ್ ತುಂಬಾ ಚೆನ್ನಾಗಿದೆ, ರೀಸನಬಲ್ ಪ್ರೈಸ್ ಅಲ್ಲಿ ಇದೆ.
ಚೆನ್ನಾಗಿದೆ.
ಬನ್ನಿ, ಟ್ರೈ ಮಾಡಿ, ನಿಮ್ಗೆ ಖುಷಿ ಅನ್ಸುತ್ತೆ.
ಬಟ್ ಇವನ್ ಟೇಸ್ಟ್ ಮಾಡಿಲ್ಲ ಅನ್ಕೊಂತೀನಿ.
ವೆಜಿಟೇರಿಯನ್ಸ್ ಅಂದರೆ ಬೆಲೆ ಇಲ್ವಾ?
ಇಲ್ಲ, ವೆಜಿಟೇರಿಯನ್ ಚೆನ್ನಾಗಿದೆ, ವೆಜಿಟೇರಿಯನ್
ವೆಜಿಟೇರಿಯನ್ಸ್ ಬೆಲೆ ಇಲ್ವಾ ಕೇಳಿ ಎಲ್ಲರೂ ಕಮೆಂಟಲ್ಲಿ ಹಾಕಿ.
ನೋವು ಹಾಕ್ಬೇಡ ಕಣೋ ಅಂತ ಜನ ರೈಸ್ ಆಗ್ಬಿಡ್ತಾರೆ.
ಚೆನ್ನಾಗಿದೆ. ಆಮೇಲೆ ನಾನ್ ವೆಜಿಟೇರಿಯನ್ ಲವರ್, ಅದಕ್ಕೋಸ್ಕರ ಹೇಳ್ದೆ.
ಗೈಸ್, ವೆಜ್ ಮತ್ತೆ ನಾನ್ ವೆಜ್ ಎರಡು ಚೆನ್ನಾಗೈತೆ.
ಏನ್ ಗೊತ್ತಾ, ಮಂಚೂರಿಯನ್ ಅಂದ್ರೆ ಅಲ್ಲ, ನಂಗೆ ಮಂಚೂರಿಯನ್ ಅಂದ್ರೆ ಬೇರೆ ಕಡೆ ಎಲ್ಲ ಸುಮ್ಮನೆ ಆಯಿಲಲ್ಲಿ ಬೇಯಿಸ್ಬಿಟ್ಟು ಹಿಂಗ್ ಹಿಂಗ್ ಮಾಡಿ ಹಿಂಗ್ ಕೊಡ್ತಾರೆ.
ಅಂತ ನೆಕ್ಸ್ಟ್ ರೀಕ್ಯಾಪ್ ಆಗ್ತಾರೆ. ಹೌದು,
ಹೌದು
ಬಟ್ ಇದನ್ನ ಇವಾಗ ನೀವು ಈ ಟೇಸ್ಟ್ನ you have to follow
ಇವಾಗ ನಿಂಗೆ ಇದೇನೇ ಬಂದ್ರು ನಾನು ರೆಡಿಮೇಡ್ ಮಾಡ್ಬೋದು. ಹ್ಮ್
ಹ್ಞೂ ಹೌದು
ಎಂಡ್ವರೆಗೂ. ನೀನು ಕ್ಲೋ ಈ ಇದನ್ನ ಒಂದು ಐವತ್ತು ವರ್ಷ ಆದ್ಮೇಲೆ ಕ್ಲೋಸ್ ಮಾಡ್ತೀಯ ಅಂದ್ರೆ ಈ ಟೇಸ್ಟ್ ಹಿಂಗೆ ಇರಬೇಕು.
ಅದು ಹಂಗೆ ಇರ್ತವ.
ಹ್ಞೂ
ಎರಡು ವರ್ಷ ಆದ್ಮೇಲೆ ಮತ್ತೆ ಈ ಟೇಸ್ಟ್ ಹೋಯ್ತಂದ್ರೆ ನಾನಂತೂ ಬರಲ್ಲ ಇಲ್ಲಿಗೆ.
ಇಷ್ಟ ಆಯ್ತಾ?
ಹೌದು, ಗುಡ್,
ತಗೋ ಬಾ
ಕರೆಕ್ಟಾ?
ಕರೆಕ್ಟ್ ಹೇಳಿದೆ ಭಯ್ಯ.
ತೊಗೊಂಬ್ರೋ.
ಆ್ಯಕ್ಚುಲಿ Taste ಚೆನ್ನಾಗಿರ್ಬೇಕು.
ಫ್ರೆಂಡ್ ಆಗಲಿ ಯಾರಾದ್ರೂ ಆಗಲಿ ಟೇಸ್ಟ್ is important.
ಹೌದು, ಟೇಸ್ಟ್ ಚೆನ್ನಾಗಿರ್ಬೇಕು.
ಹೌದು, ಚೆನ್ನಾಗಿಲ್ಲ ಅಂದ್ರೆ ಬಿಲ್ಲು ಕೊಡಲ್ಲ, ಹಂಗೆ ಹೋಗ್ತಾ ಇರ್ತೀನಿ.
ಹಂಗೆ ಹಂಗೆ ಮಾಡೋ ಬದಲು ತಿನ್ನೋದೇ ಬೇಡ ಅಲ್ಲ, ಬಿಲ್ ಕೊಡದೆ ಹೋಗ್ಬಿಟ್ರೆ ಅವ್ನು ಲಾಸ್ ಆಗ್ಬಿಡುತ್ತೆ.
ಚೆನ್ನಾಗಿಲ್ಲ ಅಂದ್ರೆ ಬಿಲ್ಲೆಲ್ಲ ಕೊಡಲ್ಲ.
ಡೈರೆಕ್ಟಾಗಿ ಮಕ್ಕದ ಮೇಲೆ ಉಗಿರಿ.
ಸೊ ಹೌದು ಗೈಸ್, ನೀವು ಇಲ್ಲಿಗೆ ಬನ್ನಿ.
ಏನಕ್ಕಂದ್ರೆ
ಲ್ಯಾಟಿನ್ ಕೆಫೆ ಆರ್ ಆರ್ ನಗರಲ್ಲಿ ಹೊಸದಾಗಿ ಓಪನ್ ಆಗಿದೆ. ಅಕಸ್ಮಾತ್ ಚೆನ್ನಾಗಿಲ್ಲ ಅಂದ್ರೆ ಬಿಲ್ ಕೊಡಿ.
ಹ್ಞೂ
ನೆಕ್ಸ್ಟ್ ಟೈಮ್ ಏನೋ ಚೇಂಜಸ್ ಇದ್ರೆ ಚೇಂಜಸ್ ಮಾಡ್ಕೊ.
ಏನಿಲ್ಲ, ಮಕ್ಕ ಉಗಿದ್ಬಿಟ್ಟೆ ಹೋಗಿ.
ಹೌದು
ಇಲ್ಲ ಇಲ್ಲ, ಹಂಗೆಲ್ಲ ಮಾಡಬೇಡಿ ಪ್ಲೀಸ್ ನನ್ನ ಫ್ರೆಂಡಿಗೆ.
ಇಲ್ಲ ಇಲ್ಲ, because I learn and I make it
ಹೌದು
ಹೌದು,
work.
ಮಚ್ಚ, ಅದು ಕನ್ನಡದಲ್ಲಿ ಹೇಳಿ ಮಚ್ಚ, ನಂದು ಕನ್ನಡ ಆಡಿಯನ್ಸ್ ಜಾಸ್ತಿ.
ಎರಡು
ನಾನು ಅದನ್ನು ಕಲಿತು ತಿದ್ಕೊಂಡು ದಬಾಕೊಂಡು
ಕಲ್ತು ತಿದ್ಕೊಂಡು
ಮಾಡ್ತೀನಿ.
ಮಾಡಿ ಅವಳ
ವಾಪಸ್ಸು ಮಾಡ್ತೀನಿ.
ನಂದು ಯೂಟ್ಯೂಬ್ ಚಾನಲ್ ಇದೆ.
ಚಾನಲ್ ಪ್ರಮೋಟ್ ಮಾಡ್ಕೊಂಬಿಡಿ ಪ್ಲೀಸ್. ಅವ್ನು ನಿನ್ ನನ್ನ ನನ್ನ ಯಾರನ್ನ ಸಬ್ಸ್ಕ್ರೈಬ್ ಮಾಡ್ ಇದು ಮಾಡ್ತಾ ಇದ್ರೆ ಇವಳು ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹೌದೌದು, ನಂದು ಯೂಟ್ಯೂಬ್ ಚಾನಲ್ ಇದೆ.
ಇವಳ್ದು YouTube channel ಬಂದ್ಬಿಟ್ಟು Talented kalavida.
Yeah, such a bad joke. Okay, Bhavya Gowda ಅಂತ ಇದೆ ಯೂಟ್ಯೂಬ್ ಚಾನಲ್. ನಾನು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ನಾನು ವ್ಲಾಗ್ ಮಾಡ್ತೀನಿ. ಈ ಥರ ಇವನ್ ಥರ ಎಲ್ಲ ಮಾಡಲ್ಲ, ನಂದು ಸ್ವಲ್ಪ ಡಿಫ್ರೆಂಟ್ ವ್ಲಾಗ್ ಇರುತ್ತೆ. ಸೊ ಡಿಫ್ರೆಂಟ್ ಕಾಂಟೆಂಟ್ ಇರುತ್ತೆ, ನನ್ನ ಫಾಲೋ ಮಾಡಿ.
ಡಿಫ್ರೆಂಟ್ ಡಿಫ್ರೆಂಟ್ ಯಾವ ಥರ ಇರುತ್ತೆ, ಡಿಫ್ರೆಂಟ್ ಯಾವ ಥರ ಇರುತ್ತೆ ಅಂತ ಹೇಳಿ.
ಅದೆಲ್ಲ ನನ್ನ ವ್ಲಾಗಲ್ಲಿ ಹೇಳ್ತೀನಿ.
ಸೊ ಓಕೆ, ಡಿಫ್ರೆಂಟಾಗಿ ಏನೋ ಒಂದು ಮಾಡೇ ಮಾಡ್ತಾಳೆ. ಆ್ಯಕ್ಚುಲಿ ಅವಳು, ನಾನು ಅವಳ ಸೀರಿಯಲಿಂದ ನೋಡ್ತೀನಿ, ಅವಳು ಯಾವಾಗಲೂ ಡಿಫ್ರೆಂಟು. ಈಗ ಬೆಂಕಿ ಹಚ್ತಿದ್ರು ಅದರಿಂದ ಆಚೆ ಬರೋದು ಡಿಫ್ರೆಂಟು.
ಅದೇ ಇವನೇ ಹೇಳ್ಕೊಟ್ಟಿದ್ದೆ, ಇವನೇ ಡೈರೆಕ್ಟ್ರು.
ನಾನು ಇವತ್ತೇನಾದರೂ ಹ್ಞೂ ಹೇಳಿ ಹೇಳಿ ನನಗೆ.
ಪ್ರಶಾಂತ್ ಬಗ್ಗೆ ಹೇಳ್ಬೇಕಂದ್ರೆ ಒಂಥರ ಅರ್ಧ ತಿಕ್ಲು ಅರ್ಧ ಪುಕ್ಲು ಒಂಥರ ಹಂಗೆ.
ಹೌದು, ಹ್ಞೂ
But such a genuine person. ನಾನು ತುಂಬ ಕಷ್ಟಗಳನ್ನ ಅನುಭವಿಸಿದ್ದಾನೆ ಈ ಫೀಲ್ಡಿಗೆ ಬಂದಮೇಲೆ, ಅವಮಾನಗಳನ್ನ ಅನುಭವಿಸಿದ್ದಾನೆ. ಯಾಕಂದರೆ ಅವನ ಕಲರ್ ಏನಕ್ಕೂ ಮ್ಯಾಟ್ರ್ ಆಗಲ್ಲ, ಬಟ್ ಅವನು ಏನೇ ಒಂದು ಸ್ಟಾರ್ಟ್ ಮಾಡಿದಾಗೂ ಅವನ ಕಲರ್ ಇಟ್ಕೊಂಡು ಸಿಕ್ಕಾಪಟ್ಟೆ ಡಿಗ್ರೇಡ್ ಮಾಡಿದಾನೆ.
ಹ್ಞೂ
ಬಟ್ ಅದನ್ನೆಲ್ಲ ಸಹಿಸ್ಕೊಂಡು ಇಲ್ಲಿ ನೀವೇನು ಮಾತಾಡ್ತೀರ ನಾನು ಬೆಳೆದು ತೋರಿಸ್ತೀನಿ ಅಂತ ಹಠ ಮಾಡಿ ಕಾಲ್ ಮೇಲೆ ಕಾಲು ನಿಂತು ಮನೆಯವ್ರನ್ನೂ ಅಪೋಸ್ ಮಾಡಿಕೊಂಡು ಮನೆ ಬಿಟ್ಟು ಬಂದು ಏನೋ ಒಂದು ಸಾಧನೆ ಮಾಡಿದ್ನಲ್ಲ, that is very important. And ಆ ಛಲನ ಯಾವತ್ತೂ ಬಿಡಬಾರ್ದು. ಆ್ಯಂಡ್ ಇದನ್ನ continue ಮಾಡಬೇಕು.
always always same to you Bhavya. So ನಾನೇ ನಿನಗೆ ಇಲ್ಲಿ ವೀಡಿಯೋ ಇದೆ ಅಂತ ಹೇಳ್ಬೇಕಂತಲ್ಲ, ನಾನು ಯಾವಾಗಲೂ ನೀನು ನನ್ನ ಬೆಸ್ಟ್ ಬರ್ಡಿನೇ. ಅವಾಗ ಹಿಂಗಿದ್ರು ನೀನು ನನ್ನ ಹತ್ರ ಇವಾಗಲೂ ಹಾಗೆ ಇದೆಯಾ?
ನಾನು ಚೆನ್ನಾಗಿಲ್ಲ ಅಂತ ಹೇಳಿ ಏನೇನು ಚೇಂಜಸ್ ಬೇಕು ಅಂತ ಹೇಳಿದ್ರೆ ನಾನು ಮಾಡಿಸ್ಬೋದು.
ಇದು ಆ್ಯಕ್ಚುಲಿ ಕರೆಕ್ಟಾಗಿ ಫ್ರೈ ಆಗಿದೆ. ಆ್ಯಕ್ಚುಲಿ ನಾನು ಈ ಥರದನ್ನ ತುಂಬ ಕಡಿಮೆ ತಿನ್ನೋದು.
ಹೌದಾ?
ನಾನು ಗೋಬಿ ಮಂಚೂರಿ, ಪಾನಿಪುರಿ ಈ ಥರದ್ದು ಎಲ್ಲ ತಿನ್ನೋದು ಕಡಿಮೆ.
ಹಾಂ ಹಾಂ
ಬಟ್ ಇದು ಕರೆಕ್ಟಾಗಿ ಕರೆಕ್ಟಾಗಿದೆ, ಸ್ಪೈಸಿಯಾಗಿ. ಆಮೇಲೆ ಜಾಸ್ತಿ ಬೆಂದ್ರೂ ಇಷ್ಟ ಆಗಲ್ಲ, ಜಾಸ್ತಿ ಬಾಯ್ಲ್ಡ್ ಆದ್ರೂ ಇಷ್ಟ ಆಗಲ್ಲ.
ಹೌದು.
ಇದು ಕರೆಕ್ಟಾಗಿದೆ, ಬಾಯಲ್ಲಿ ಒಂಥರ.
ಕ್ರಿಸ್ಪಿ ಕ್ರಿಸ್ಪಿ ಹೇಗನ್ನಿಸ್ತು ಈ ಲ್ಯಾಂಟರ್ನ್ house, ಆಮೇಲೆ ಆ್ಯಂಬಿಯನ್ಸು, ಆಮೇಲೆ ಫುಡ್ಡು ಕೂಡ ಟೇಸ್ಟ್ ಮಾಡಿದರೆ ಹೇಗನ್ನಿಸ್ತು?
ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಕ್ಚುಲಿ ನಾನು ಏನು ಮಾಮೂಲಿ ಗಜಿ ಬಿಜಿ ಇರುತ್ತೆ ಪ್ಲೇಸು, ಅಲ್ಲೆಲ್ಲೋ ಮಾಡಿರ್ತಾರೆ ಅಂದ್ಕೊಂಬಂದೆ. ಅದ್ರ ಆಚೆ ಬಂದರೆ ಒಂಥರ ಪೀಸ್ಫುಲ್ ಆಗಿದೆ ಪ್ಲೇಸು. ಆರಾಮಾಗಿ ಫ್ರೆಂಡ್ಸ್ ಆಗಿರ್ಬೋದು, ಲವರ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಒಂದು ಸಲ ಆರಾಮಾಗಿ ಕೂತ್ಕೊಂಡು ಪೀಸ್ಫುಲ್ಲಾಗಿ ಒಂದಿಷ್ಟು ಸಮಯನ ಖುಷಿ ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ಕಳೆದೋಗುವಂಥ ಒಂದು ಪ್ಲೇಸ್ ಆಗಿದೆ.
ಹ್ಞೂ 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 ಫುಡ್ ಹೇಗೆ ಅನಿಸ್ತು? Food ಈಗ ಬೆ non veg taste ಮಾಡಿಲ್ಲ, ವೆಜ್ ಟೇಸ್ಟ್ ಮಾಡಿ ಇವತ್ತು.
Food actually ವೆಜ್ ಟೇಸ್ಟ್ ಮಾಡಿದ್ದು ಇವತ್ತು.
ಹ್ಞೂ
ಆ್ಯಕ್ಚುಲಿ ನಾನು ತಿಂದಿದ್ದು ಇದು ಏನು veg veg biryani, Pepper dry, dal khichdi, pepper dry.
pepper dry ಮತ್ತು Dal khichdi.
ನಾನು ಆಲ್ಮೋಸ್ಟ್ ಹೋಟೆಲ್ ಊಟನ ಇಷ್ಟಪಡಲ್ಲ.
ಹಾಂ
ಅಯ್ಯೋ ಮಸಾಲೆ ಮಸಾಲೆ ಇರುತ್ತೆ, ಆಮೇಲೆ ಜಾಸ್ತಿ ರೋಸ್ಟ್ ಮಾಡಿಬಿಟ್ಟಿರ್ತಾರೆ, ಹಂಗೆ ಹಿಂಗೆ ಅಂದ್ಕೊಂಡು ಟೇಸ್ಟ್ ಎಲ್ಲ ಮನೆ ಊಟನೇ ಇಷ್ಟಪಡೋದು.
ಹ್ಞೂ ಹ್ಞೂ ಹ್ಞೂ
ಬಟ್ ಆ್ಯಕ್ಚುಲಿ ಇಲ್ಲಿ ಬಂದಾಗ ತುಂಬ ಚೆನ್ನಾಗಿ ಮಾಡಿದರು.
ಹ್ಞೂ
ಅದು ಪೆಪ್ಪರ್ ಡ್ರೈ ಆಗಿರ್ಬೋದು, ದಾಲ್ ಕಿಚಡಿ ಅಂತೂ ಸಖತ್ತಾಗಿದೆ.
ಹ್ಞೂ
ಮನೇಲಿ ಮಾಡಿರೋ ಥರ ತುಂಬ ಇಷ್ಟ ಆಗುತ್ತೆ ಎಲ್ರಿಗೂ. ನನಗಿಷ್ಟ ಆಗಿದೆ ಅಂದರೆ ಎಲ್ರಿಗೂ ಇಷ್ಟ ಆಗೇ ಆಗುತ್ತೆ.
ನಿಮ್ಗೆಲ್ರಿಗೂ ಗೊತ್ತು ಇವತ್ತು ಡ್ಯಾನ್ಸ್ ಅಂದರೆ ತಾರಕ್ ಮಾಸ್ಟರ್, ತಾರಕ್ ಮಾಸ್ಟರ್ ಅಂದರೆ ಡ್ಯಾನ್ಸ್ ಅಂತ. ಸೊ ನೀವೇನು ಹೇಳ್ತೀರಾ ತಾರಕ್ ಮಾಸ್ಟರ್?
ಅದೇ ಈ ಕಫೆ ನೋಡಿ ಈ ಕಫೆ
ಎಲ್ಲ
ಈ ಕಫೆ ನೋಡ್.
ನೋಡುವಾಗ ನನಗೆ
ಕಫೆ ಅಲ್ಲ, ಕೆಫೆ.
ಕಪ್ಪೆ ಕಪ್ಪೆ ಅಲ್ಲಿ
ಕೆಫೆ ಕಾಮಿಡಿ ಬೇಕಲ್ವಾ, ಅದಕ್ಕೆ ಈ ಕೆಫೆ ನೋಡುವಾಗ
ಕಪ್ಪೆ ಗಿಪ್ಪೆ ಎಲ್ಲ ಏನಿಲ್ಲ.
ಬೇಕು ಅಂತ ಐಡಿಯಾ ಇರೋದು.
actually the concept of cough cafe ಬಂದ್ಬಿಟ್ಟು ಪಬ್ಜಿಯಲ್ಲಿ ಕುತ್ಕೊಂಡು ಊಟ ಮಾಡೋ ಥರ ಇದೆ. ಆ್ಯಕ್ಚುಲಿ ಕಂಟೈನರ್ ಎಲ್ಲ ಇಟ್ಕೊಂಡು
ಹಾಂ
ಹ್ಞೂ
ಅದೆಲ್ಲ ತುಂಬ ಒಳ್ಳೆ ಕಾನ್ಸೆಪ್ಟ್.
ಹೌದೌದು,
ಆಮೇಲೆ ಫುಡ್ ಫುಡ್ ಬಂದ್ಬಿಟ್ಟು ಹೆವಿ ಸೂಪರ್ ಟೇಸ್ಟ್ ಇದೆ.
ಹ್ಞೂ
ಆಮೇಲೆ the weather of ವೆದರಲ್ಲ ಏನು ಹೇಳೋದು,
ಹ್ಞೂ
ನೇಚರ್ ಸುತ್ತ ಅಟ್ಮಾಸ್ಫಿಯರ್
ಒಂದು ಅಟ್ಮಾಸ್ಫಿಯರ್ ಅಟ್ಮಾಸ್ಫಿಯರ್ ತುಂಬ ಕಾಮ್ ಆ್ಯಂಡ್ ಪಕ್ಕದಲ್ಲಿ ಕಾಡೆಲ್ಲ ಇದೆ, ಬೇಟೆ ಆಡೋಕ್ಕೆ ಹೋಗ್ಬೋದು ಬೇಟೆ ಆಡೋಕ್ಕೆ ಹೋಗ್ಬೋದು.
ಹ್ಞೂ
ಓಕೆ, ಅದು ಕಟ್ ಮಾಡ್ಕೊಳ್ಳೋಣ.
ಆವತ್ತು ನೀ ಮಾಡಿದ ತಪ್ಪಿಗೆ ಇವತ್ತು ನೀ ಶಿಕ್ಷೆ ಅನುಭವಿಸ್ತೀಯಾ?
ಬೇಟೆ ಆಡಕ್ಕೆ ಹೋದ್ರೆ ಜನ ದಿಢೀರ್ ಬೇಟೆ ಆಡ್ತಾರೆ ಮಾಸ್ಟರ್. ಹೇಳಿ ಹೇಳಿ.
ಬೇಟೆ ಅಂದರೆ ಆ್ಯಪಲು ಬನಾನಾ ಆ ಥರ.
ಸುತ್ತಾಡಕ್ಕೆ ಹೋಗ್ಬೋದು.
ಆ ಥರ ಬೇಟೆ.
ಆಮೇಲೆ ಇವ್ರದ್ದು ಕಲರ್ ಕಾಂಬಿನೇಷನ್ ಆಲ್ಸೋ ತುಂಬ ಚೆನ್ನಾಗಿದೆ, ತುಂಬ ಸೂಪರ್ ಇದೆ ಆ್ಯಕ್ಚುಲಿ. ಪೀಸ್ ಪೀಸಾಗಿ ಕಪ್ಪಲ್ ಜೊತೆ ಇಲ್ಲಾಂದರೆ ಫ್ಯಾಮಿಲಿ ಅವ್ರ ಜೊತೆಲೆ ಬಂದು ಈ ಬರ್ಡೇ ಇವೆಂಟ್ಸು
ಹಾಂ, ಇಲ್ಲ ಬರ್ಡೇ ಇವೆಂಟ್ಸ್ ಆಗಿರ್ಬೋದು, ಯಾವುದೇ ಇವೆಂಟ್ಸ್ ಆಗಿರ್ಬೋದು, ಮಾಡೋಕ್ಕೆ ಚೆನ್ನಾಗಿದೆ ಪ್ಲೇಸಸ್,
ಆ್ಯಂಡ್
ಸೂಪರ್ ಇದೆ.
ಡೆಕೋರೇಷನ್ಸ್.
ಇನ್ನೊಂದೇನೆಂದರೆ ಎಷ್ಟು ನನಗೆ ಗೊತ್ತಿಲ್ಲ, ಬರ್ಡೇ ಇವೆಂಟ್ಸ್ ಬರೀ ಕೇವಲ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಮಾಡ್ತಿದ್ದಾರೆ ಈವೆಂಟ್ಸ್.
ಹೌದಾ? ಆಮೇಲೆ ಟೀ ಕಾಫಿ ಒಂದು ರೂಪಾಯಿ ಓನ್ಲಿ. ಹಾಂ, ಒಂದು ಕಾ ಒಂದು ಟೀಗೆ ಒಂದು ರೂಪಾಯಿ, ಕಾಫಿಗೆ ಒಂದು ರೂಪಾಯಿ ಅಷ್ಟೇ.
ಓ ಅದು
ಸೊ ಸಕ್ಕತ್ತಾಗಿದೆ. ಸೊ ಇವಾಗ ಇನ್ನೊಂದು ಲೆಜೆಂಡ್ರಿ ಆರ್ಟಿಸ್ಟ್ನ ನಾವು ವೇದಿಕೆ ಮೇಲೆ ಕರೆಸ್ತಾ ಇದ್ದೀವಿ,
ಲೆಜೆಂಡ್ರಿ ಅಂದರೆ
ಹ್ಞೂ
ನಮ್ಮ ಶಿವಣ್ಣ. ಒಂದು ನಿಮಿಷ
ಒಂದು ಲಾಂಡ್ರಿಲಿ ಕೆಲಸ ಮಾಡ್ತಾ ಇದ್ದಾರೆ.
ಹಾಯ್ hi ಮಾಡು, ಬಂದ ತಕ್ಷಣ ಒಂದು ಹಾಯ್ ಮಾಡು.
ಅಣ್ಣ. Hi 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 Shivanna, Shivanna hi hi
Hi master.
ಸೆಂಟ್ರಲ್ಲಿ ಬನ್ನಿ, ಸೆಂಟ್ರಲ್
hi.
ಇದು ಒಂದು ಒಳ್ಳೆ ಜಾಗಕ್ಕೆ ಬಂದು ಆ, ಈ ಹಿಂದೆ ಸುಮಾರು ಬೆಂಗಳೂರಲ್ಲಿ ಸುಮಾರು ಕೆಫೆಗಳಿಗೆ ಅಥವಾ ಪಾರ್ಟಿಗೆ
ಹ್ಞೂ
ಭೇಟಿ ಭೇಟಿ ಕೊಟ್ಟಿದ್ದಾರೆ.
ಭೇಟಿ ಕೊಟ್ಟಿದ್ದೀವಿ, ಸುಮಾರು ಕಡೆ ಹೋಗಿದ್ದೀವಿ.
ಹಾಂ,
ಬಟ್ ನಮ್ಮ ಆರ್ ಆರ್ ನಗರದಲ್ಲಿ ಲ್ಯಾಂಟನ್ ಕೆಫೆ ಅಲ್ವಾ, the lantern house, ಈ ಕೆಫೆ ತುಂಬ ಅದ್ಭುತವಾಗಿದೆ.
ಹ್ಞೂ ಹ್ಞೂ the lantern house
ಇರೋದ್ರಲ್ಲಿ ಎಷ್ಟು ಕ್ಯೂಟಾಗಿ ಮಾಡ್ಬೇಕು ಅಷ್ಟು ಕ್ಯೂಟಾಗಿ ಮಾಡಿದ್ದಾರೆ. ಆಮೇಲೆ ತುಂಬ ಕಡಿಮೆ ಅಮೌಂಟಿಗೆ ಒಂದು ಬರ್ತ್ಡೇ ಪಾರ್ಟಿ ಆಗಿರ್ಬೋದು ಅಥವಾ ಫ್ಯಾಮಿಲಿ ಏನಾದ್ರು ಸಣ್ಣ ಪುಟ್ಟ ಫಂಕ್ಷನ್ ಆಗಿರ್ಬೋದು, ಆ, ಈ ಥರ ಫಂಕ್ಷನ್ಗಳಿಗೆ ತುಂಬ ಕಡಿಮೆ ಬಜೆಟಲ್ಲಿ ನಮಗಿಲ್ಲಿ ಕೊಡ್ತಾ ಇದ್ದಾರೆ.
ಸಣ್ಣ ಪುಟ್ಟ ಸೆಲೆಬ್ರೇಷನ್.
ಹಾಲ್ ಇದೆ ನೋಡಿ, ನೋಡ್ಬೋದು.
ಅದು ಕಂಟೈನರ್ ಇಲ್ಲಿ ಈ ಕಡೆ.
ಕಂಟೈನರು ಅದೆಲ್ಲ ನೋಡಿದ್ರಲ್ಲ.
ನೋಡಿ, ಇಷ್ಟು ನೇಚರ್ ಎದುರುಗಡೆನೆ ಫುಲ್ಲು ನೇಚರು ಕಾಡು ಥರ ಇದೆ. ಅಂಥ ಜಾಗದಲ್ಲಿ ಇವರು ಮಾಡಿರೋಂಥ ಒಂದು ಕೆಫೆ ತುಂಬ ಚೆನ್ನಾಗಿದೆ. ನಂಗಂತೂ ತುಂಬ ಖುಷಿಯಾಗೋಯ್ತು. ನಾನು ಮತ್ತೊಂದು ಸಲ ಅಟೆಂಡ್ ಮಾಡ್ತೀನಿ. ಇವತ್ತು ಓಪನಿಂಗ್ ಡೇ ಆಗಿರೋದ್ರಿಂದ ಯಾವುದು ಫಂಕ್ಷನ್ಗಳು ಇಲ್ಲಿ ಇಲ್ಲ ಅಂದರೆ ನಿಮ್ಗೆ ಅದನ್ನು ನೋಡ್ಬೋದಾಗಿತ್ತು.
ಹ್ಞೂ
ನೀವು ಮಿಸ್ ಮಾಡದೆ ನಿಮ್ಮ ಫ್ಯಾಮಿಲಿ ಸಮೇತವಾಗಿ ನೀವು ಲ್ಯಾಂಟನ ಕೆಫೆಗೆ ಬನ್ನಿ.
ಹೌದು ಹೌದು ಹೌದು. Thank you so much bro, ತುಂಬ ಖುಷಿ ಆಯಿತು. ಇವತ್ತು ನಾವೇನಾದರೂ ಒಂದಷ್ಟು ನಗ್ತಾ ನಗ್ತಾ ಇದ್ದೀವಿ, ನೀವು ನಗ್ಸ್ತಾ ಇದ್ದೀರಾ ಅಂದರೆ ಅದು ನಿಮ್ಮಿಂದ. ಗಿಚಿಗಿಲಿ ಗಿಲಿ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ನಿಮ್ಮ ಆಶೀರ್ವಾದದಿಂದ ಈ ಕೆಫೆ.
ಈ ಮನುಷ್ಯನ ಎಲ್ಲ ಮಾತು ನಂಬಿ, ಇಂಥ ಮಾತುಗಳನ್ನ ಮಾತ್ರ ನಂಬೇಡಿ ನೀವು. ಕೆಫೆ ಬಗ್ಗೆ ಏನಾದರೂ ಇದ್ದರೆ ನಂಬಿ, ನಮ್ಮ ಬಗ್ಗೆ ಏನಾದರೂ ಮಾತಾಡ್ತೀನಿ ಅಂದ್ರೆ ಅದು ನಂಬೇಡಿ.
ಗಿಚ್ಚಿಗಿಲಿ ಟಿ ಆರ್ ಟಿ R P ಅಂದ್ರೆ ಪ್ರಶಾಂತ್.
ಗೊತ್ತಲ್ವಾ, ಟ್ಯಾಲೆಂಟೆಡ್ಡು. ಹ್ಞೂ,
ಇವತ್ತು ನಾನು ಎಷ್ಟು ಗೌರವಿಸ್ತೀನಿ ಅಂದರೆ ನನ್ನ ತಂದೆ ತಾಯಿ ಆದ್ಮೇಲೆ ನೆಕ್ಸ್ಟ್ ನಾನು ಗೌರವಿಸೋದು.
thank you, bye bye.
ನಾವು ಎಲ್ಲ ಸೇರಿದ್ವಲ್ಲ ಅಂತ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ನಾವು ಟೀಮ್ ಅಪ್ ಮಾಡಿಕೊಂಡು, ನನ್ನ ಫ್ರೆಂಡ್ಸ್ ಗ್ಯಾಂಗು, ನಮ್ಮ ಗಿಚಿಗಿಲಿ ಗ್ಯಾಂಗೆಲ್ಲ ಟೀಮ್ ಅಪ್ ಮಾಡಿಕೊಂಡು ದಮ್ಶರಾತ್ ಆಡೋಕ್ಕೆ ಶುರು ಮಾಡ್ತೀವಿ. ಸೊ ದಮ್ಶರಾತ್ ಆಡಬೇಕಾದ್ರೂ ಸಿಕ್ಕಾಪಟ್ಟೆ ಮಜಾ ಇತ್ತು. ನೋಡಿ ಹೇಗಿತ್ತು ಅಂತ. ಹುಡುಗರು
ಅಂತ ನಿಮ್ ಟೀಮ್ ಅವ್ರು ಹೇಳಿದ್ರು
ಇಲ್ಲ, ಒಂದು ನಿಮಿಷ, ಕ್ಯಾಪ್ಟನ್ಶಿಪ್ ಇಂದ ಎಳಿಬೇಕಾ? ಇವರು ಫೌಲ್ ಲ್ಯಾಂಗ್ವೇಜ್ ಯೂಸ್ ಮಾಡ್ತಾರೆ ಏನಂತಂದ್ರೆ ಯಾವಾಗಲೂ ಹೇಳಿ ನೋಡಿ, ಕೆಟ್ಟ ಮಾತುಗಳು ಯೂಸ್ ಮಾಡ್ತಾರೆ, ರಾಂಗ್ ರಾಂಗ್ ವರ್ಡ್ಸ್ ಯೂಸ್ ಮಾಡ್ತಾರೆ.
ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ ಅಂದೆ.
ಅದನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಕಡೆ ಚಿಲ್ಲರ್ ಬರೋಗ್ತಾರೆ.
ಅಬ್ಯೂಸಿಂಗ್ ಟಾಕ್ಸ್ ಮಾತಾಡ್ತಿದ್ದಾನೆ ಹೇಳ.
ಅಮ್ಮ, ಇವನಿಗೆ ಇಷ್ಟೆಲ್ಲ ಹಾಕೊಟ್ಬಿಟ್ಟೆ. ನಮ್ಮ ಟೀಮಿಂದ ನಾವು ತಾರಕ್ ಮಾಸ್ಟರ್ನ ಕ ಕಳಿಸಿದ್ವಿ. ಸೊ ತಾರಕ್ ಮಾಸ್ಟ್ರು ಹೆಂಗೆ ಎನ್ಯಾಕ್ಟ್ ಮಾಡಿ ಆ್ಯಕ್ಟ್ ಮಾಡಿ ತೋರಿಸ್ತಾರೆ ಅಂತ. ಸೊ ಆ್ಯಕ್ಟ್ ಮಾಡಿ ಒಬ್ಬರು ಉತ್ತರ ಹೇಳಲಿಲ್ಲ, ನಮ್ಮ ಟೀಮು ಹೇಳಲಿಲ್ಲ, ಅವ್ರ ಟೀಮು ಹೇಳಲಿಲ್ಲ. ಸೊ ಗೊತ್ತಲ್ಲ ತಾರಕ್ ಮಾಸ್ಟರ್ ಹೆಂಗೆ ಅಂತ. ಇವರು ಏನು ದಬಾಕ್ಲಿಲ್ಲ ಅಂತ ಏನು ಹೇಳ್ಕೊಳ್ಳೋ ಅಂತ ನನ್ನ ಮಕ್ಕಳೆಲ್ಲ ಇವ್ರ ಕೈಲೂ ಆನ್ಸರ್ ಮಾಡೋಕ್ಕಾಗಲಿಲ್ಲ. Thank you, thank you ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you, thank you. ಇಲ್ಲಿ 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 thank you, thank you, thank you sir, thank you. ಏ ತುಂಬ ಒಳ್ಳೆ ಸಿನಿಮಾ ಕೊಟ್ರಿ, thank you, thank you sir. ಕಷ್ಟದ ಕೊಡ್ದೆ ಆಯ್ತು. ಏ ಗೆದ್ವಿ ಗೆದ್ವಿ. ಹೆಂಗೆ? ಹಾ, ನಿನ್ನಿಂದಲೇ ಈಸಿ ಇತ್ತು, ಪ್ರತ್ಯರ್ಥ ಕಷ್ಟ ಇರ್ಲಿಲ್ವಾ? ಹೇಳ್ತಿಲ್ಲ. ಹೌದು ಹೌದು, ಇಲ್ಲಿ ಕಂಡಿಡಿತಿದ್ದ. ಹಾ, ಮೋಸ ನೀನ್ ಮಾಡ್ತಿದ್ಯಾ ಕಣೋ, ನಿನ್ನಿಂದಲೇ ಅಷ್ಟು ಈಸಿ ಕೊಟ್ಟು ಪ್ರತ್ಯರ್ಥ ನಾನು ಕೇಳೇ ಇಲ್ವಲ್ಲೋ. ಇವು ಅವ್ರಿಗೆ ಇನ್ನೊಂದು ಈಸಿ ಕೊಡ್ತಿದ್ದಾನೆ, ಇವನು ಚೀಟಿಂಗ್ ಮಾಡ್ತಿದ್ದಾನೆ ನೋಡಿ. ಲಾಂಟರ್ನ್ house ಒಬ್ಬ ಚೀಟರ್ ಅಂತಾನೆ ಹೇಳ್ಬೋದು ಅವನು, ದೊಡ್ಡ ಚೀಟರ್ ಅವನು. ಅವ್ನು ಲೋಫರ್ ನನ್ನ ಮಗ, ಅವ್ರು ಗೆಲ್ಲಿ ಅವ್ರ ಟೀಮ್ ಗೆಲ್ಲಿ ಅಂದ್ಬಿಟ್ಟು ಈಸಿ ಕೊಡ್ತಾವನೆ. ಈಗ ಮತ್ತೆ ಈಸಿ ಕೊಡ್ತಾನೆ, ಅಳ್ಳದು ಪಳ್ಳದೇನೋ ಕೊಟ್ಬಿಟ್ಟು ಅವ್ರನ್ನ ಗೆಲ್ಸ್ತಾನೆ. ಮೋಸದಲ್ಲಿ ಮೋಸ. ನಮ್ಮ ಟೀಮ್ ನಿಯತ್ ನಿಯತ್ ಜೊಲ್ಲು ಬಿಡ್ಬಿಟ್ಟಿದ್ರಿ. ಜೊಲ್ಮುಂಡ ಒಂದ ರಾಮ ರಾಮನಹಳ್ಳಿ ರಾಮನಹಳ್ಳಿ. ಏ ಹೋಯ್ತು ಹೋಯ್ತು, ಟೈಮ್ ಹೋಯ್ತು, ಅಷ್ಟೇ ಆಗಲ್ಲ ಆಗಲ್ಲ, ಕನ್ಫ್ಯೂಸ್ ಮಾಡ್ತಿ. ಹಾ ಹಾ ಹಾ, ರಾರಾ ರಾರಾ ರಕ್ಕಮ್ಮ. ಯಾವ್ದು ಯಾವ್ದು ಯಾವ್ದು? ಏಯ್ ಅಪೂರ್ವ ಸಂಗಮ ಈಸಿ. ಏಯ್ ಅಪೂರ್ವ ಸಂಗಮ ಈಸಿ ಇತ್ತು. ಏಯ್
ಕಷ್ಟ ಇಲ್ಲ, ಈಸಿ ಇದೆ.
ಹೌದು, ಅಪೂರ್ವ ಸಂಗಮ ತುಂಬಾ ಈಸಿ.
ಇವನು ನಮಗ್ ಬಂದಿರೋದೆಲ್ಲ ಕಷ್ಟ ಕಷ್ಟ ಅಂತಾನೆ. ಸೊ ಇವನಿಗೆ
ಇರು
ಜನಗಳೇ ನೋಡಿ, ಜನಗಳೇ, ನಾವೇನೇ ಮಾಡಿದ್ರು ಹೊಟ್ಟೆ ಕಿಚ್ಚಿನ ಮೊಟ್ಟೆ
ಮಾಡಕ್ಕಾಗ್ತಾ ಇಲ್ಲ.
ಒಂದ್ ನಿಮಿಷ.
ಕೋಳಿ ನನ್ ಮಗ.
ಅಪೂರ್ವ ಸಂಗಮ ಎಷ್ಟು ಈಸಿ ನಮಗೆ. ಯಾವ್ದೋ ಕೈಲಾಸ ಗೀಲಾಸ ಎಲ್ಲ ಕೊಟ್ರು.
ಇದೇನದು ಯಾವ್ದದು ರೂಪಾಂತರ ಏನ್ ಕೊಟ್ಟಿದ್ದು?
ಹಾ,
ರಂಗಿ ತರಂಗ. ಮಾಸ್ಕಿಂಗ್ ಬಿಚ್ಚಿದ್ರೆ ರಂಗಿ ತರಂಗ. ನಾನು ಹೇಳ್ತೀನಿ, ನನ್ ನಾಲ್ಕನೇ ಕ್ಲಾಸ್ ಹುಡುಗಿನ ಬಂದ್ ಏನು ಎತ್ರ ಕೈಲಾಸ.
ಯಮ್ಮ, ಅದಕ್ಕಿಂತ ಮುಂಚೆ ಇದ್ದಿದ್ದು ಎತ್ತರ ಅದೆಲ್ಲ ಎಷ್ಟು ಕಷ್ಟ ಆಯ್ತು ಅಮ್ಮ. ಅದೇ ಸಿನಿಮಾ ಹೆಸರು ಹೇಳು.
ಈಸಿ ಅದಲ್ಲ.
ನೋಡಿ ಜನಗಳೇ, ಜನ ನೋಡಿ ಜನಗಳೇ, ಇಂಥವ್ರಿದ್ರೆ ಜೀವನದಲ್ಲಿ ಬದುಕಕ್ಕಾಗಲ್ಲ, ಕಷ್ಟ ಇರುತ್ತೆ.
ಇಲ್ಲ, ನಾನು ಕಟ್ ಮಾಡಲ್ಲ.
ಇಂಥವ್ರ ಸಹವಾಸ ದಯವಿಟ್ಟು ಮಾಡ್ಬೇಡಿ.
ಮೋಸ ಮಾಡ್ದ ಮೋಸ ಇಲ್ಲಿ
ಮೋಸ ಮೋಸ ಅಂದ್ರೆ ಮೋಸ, ನಮ್ ತಾಯಣೆಗೂ ಮೋಸ.
ಇವಳ್ದೇ ಮೋಸ. It's okay, ನಮ್ಮ ಟೀಮ್ ಅವರು ತಲೆ ಕೆಡ್ಸ್ಕೊಳಂಗಿಲ್ಲ.
ಹೇಳಿ.
ಏನಿಲ್ಲ, ಪ್ರಶಾಂತೆ ಕ್ಯಾಪ್ಟನ್ ಆಗಿರ್ತಾನೆ.
ಇಲ್ಲ ಇಲ್ಲ ಇಲ್ಲ, ಅವನು ಅವಾಗ್ಲೇ ಹೇಳಿದ್ದ ಅವ್ನ್ ಕ್ಯಾಪ್ಟನ್ ಅದೇ ಸೋತೆ ಸೋಲ್ತೀವಿ ಅಂತ, ಹಂಗೆ ಆಗ್ತಾ ಇದೆ ಅದು.
ಸೋತಿದ್ದಾರೆ, ಹೆಂಗ್ ಅನ್ಸ್ತಿದೆ?
ಇಲ್ಲಿ ಮೋಸ ನಡೀತಿದೆ, ಏನು ಬೇಜಾರಾಗಲ್ಲ, ತಲೆ ಕೆಡ್ಸ್ಕೊಳಂಗಿಲ್ಲ.
ಅಲ್ಲ, ಅನೂಪ್ ಅವರು ಅವಾಗ್ಲಿಂದ ಅವ್ರ ಪ್ರಯತ್ನ ನೋಡ್ತಾ ಇದ್ರು, ಗೊತ್ತಾಗ್ತಿದೆ ಅವ್ರ ಸ್ನೇಹಿತರನ್ನ ಗೆಲ್ಲಿಸ್ಲೇಬೇಕು ಅಂತ ತೀರ್ಮಾನ ಮಾಡ್ಬಿಟ್ಟಿದ್ದಾರೆ. ನಿಮ್ಮ ಪ್ರಯತ್ನ ಒಳ್ಳೇದಾಗ್ಲಿ, ನೀವು ಗೆದ್ದಂಗೆ. ಅವ್ ಯಾವಾಗ ಎರಡು ಪಾಯಿಂಟ್ ಅರಳಿದ್ದು ಎರಡು ಸಲ ಹೇಳಿದ್ರು, ಆವಾಗಲೇ ಗೊತ್ತಾಗೋಯ್ತು.
ಒಂದು ಕೆಲಸ ಮಾಡೋಣ, ಒನ್ ರೌಂಡ್ ನಾವು ಕೊಡ್ತೀನಿ, ಅವರು ಕೊಡ್ಲಿ, ಟೀಮ್ ಟೀಮ್ ಕೊಡೋಣ.
ಸ್ನೇಹಿತರಿಗೆ ಗೆಲುವನ್ನು ಕೊಟ್ಟು ಮರ್ಯಾದೆ ಮೆರೆದಂತ ನಮ್ಮ ಪ್ರಶಾಂತ್ ಅವ್ರಿಗೆ thank you so much. ಇನ್ನೊಂದ್ಸರಿ ಯಾವತ್ತು ಇನ್ನೊಂದ್ಸಲ ಯಾವತ್ತು ಕ್ಯಾಪ್ಟನ್ ಆಗ್ಬೇಡ ನೀನು.
ಓಕೆ, ಇಲ್ಲಿ ನಾ ಅಲ್ಲಿ ಎಲ್ಲರೂ ಸೇರಿ ಒಂದು ಸ್ಟೆಪ್ ಹಾಕ್ಕೊಂಡು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿಕೊಂಡು ಡ್ಯಾನ್ಸ್ ಆಡಿದ್ವಿ. ಆ ನಂತರ ನಮ್ಮ ತುಕಾಲಿ ಸಂತು ಎಂಟ್ರಿ ಆದರು. ಅವನು ಬಂದ, ಅವನು ಬಂದು ನಮ್ಮ ಜೊತೆ ಒಂದೆರಡು ಸ್ಟೆಪ್ ಹಾಕ್ದ.
ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ನಂಗೆ ಭಾರಿ ಖುಷಿ ಆಯ್ತು. ನೀವು ನೋಡ್ತಾ ಇರ್ಬೋದು ಇಲ್ಲಿ ಬರ್ತ್ಡೇ ಸೆಲೆಬ್ರೇಷನ್ ಎಷ್ಟು?
ಎಷ್ಟು ಬರ್ಡೇ ಸೆಲೆಬ್ರೇಷನ್? ಬರೀ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ.
ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಮಾರ್ಕೆಟ್ ಅಲ್ಲಿ ಎರಡು ಕೆಜಿ ಚಿಕನ್ ಬರಲ್ಲ
ಸೊ
ಅಲ್ವಾ? ಅಂತ ಒಂದು ನೋಡಿ ಎಷ್ಟು ಅಂತ ಬರ್ತ್ಡೇ ಸೆಲೆಬ್ರೇಷನ್ ಬರೀ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಟ್ಬಿಟ್ರೆ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಕೊಂಡು ಯಾವ್ದು ಗುರು ಇದು ಸೆಲೆಬ್ರೇಷನ್ ಮಾಡ್ಕೊಂಡು ಹೋಗಿದಿರಲ್ಲ ಅಂತ ಅನ್ಕೋಬಹುದು. ಅಷ್ಟು ಚೀಪ್ ಅಂಡ್ ಬೆಸ್ಟ್. ಮೇಲ್ಗಡೆ ಆ, ಇನ್ನೊಂದು ಪ- ಒಂದು ಕಪಲ್ಸ್ಗೆ ಅಂತಾನೆ ಒಂದು ಸೆಲೆಬ್ರೇಷನ್ ಒಂದು ಡೆಕೋರೇಷನ್ ಮಾಡಿದ್ರೆ ಅದು full with A C A C ಇದೆ, ಪ್ರೊಜೆಕ್ಟರ್ ಸ್ಕ್ರೀನಿಂಗ್ ಎಲ್ಲ ಇದೆ.
ಕಪಲ್ಸ್ಗೆ ಅಂತಾನೆ ಕಪಲ್ಸ್ಗೆ ಅಂತಾನೆ ಒಂದು ಡೆಕೋರೇಷನ್ ಮಾಡಿದ್ರು ಮಾಡಿದ್ದಾರೆ. ಪ್ರಾಜೆಕ್ಟ್ ಸ್ಕ್ರೀನಿಂಗ್.
ಫುಡ್ ಅಂತೂ ಸಿಕ್ಕಾಪಟ್ಟೆ ಹೈಫೈ ಆಗಿದೆ, ಕಮ್ಮಿ ರೇಟ್.
ಇನ್ನೊಂದೇನಂದ್ರೆ ನಿಮಗೆ ಗೊತ್ತಿಲ್ಲ, ಕಮ್ಮಿ ರೇಟ್ ಹೇಳಿದೆ. ಟೀ ಕಾಫಿ ಎಷ್ಟು ರೂಪಾಯಿ ಹೇಳಿ?
ಎಷ್ಟು?
ಬರೀ ಕೇವಲ ಒಂದು ರೂಪಾಯಿ.
ರೂಪಾಯಿ ಏನ್ರಿ ಇದು? ಹಾಲ್ ರೇಟೇ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಆಗ್ತದೆ. ಅಂಥದ್ರಲ್ಲಿ ಟೀ ಒಂದು ರೂಪಾಯಿ ಅಂದರೆ ನೋಡಿ ಎಷ್ಟು ಒಂದು ಧಾರಾಳತನದಿಂದ ಮಾಡಿದ್ದಾರೆ ಅಂತ. ನಿಜವಾಗ್ಲೂ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಮತ್ತೆ ನಮ್ಮನ್ನ welcome ಮಾಡ್ಕೊಳ್ಳೋ ರೀತಿ ಆಗಿರ್ಬೋದು, ಮಾತಾಡ್ಸೋದಾಗಿರ್ಬೋದು, ಒಂದು ಸಪ್ಲೈ ಮಾಡುವಂಥ ರೀತಿ ಆಗಿರ್ಬೋದು, ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿದೆ. ನಂಗೆ ಖುಷಿ ಆಗೋಗ್ಬಿಡ್ತು, ಏನೋ ನಮ್ಮ ಮನೆಯವ್ರನ್ನೇ ನೋಡ್ಕೋತಾ ಇದ್ದಾರೆ ಅನ್ನೋ ಥರ. ನನ್ನಲ್ದೇ ನಾನು ಗೆಸ್ಟ್ ಆಗಿರ್ಬೋದು, ನನ್ನಲ್ದೇ ಬೇರೆ ಕಸ್ಟಮರ್ಸ್ ಎಲ್ಲ ಟ್ರೀಟ್ ಮಾಡ್ತಾ ಇರೋದು ನನಗೆ ಭಾರಿ ಖುಷಿ ಆಯಿತು. ತುಂಬ ಅದ್ಭುತವಾಗಿದೆ. ಒಂದ್ಸರಿ ನಾನು ಹೇಳಿದ್ದೆಲ್ಲ ನಿಜನೋ ಸುಳ್ಳು ಅಂತ ಪರೀಕ್ಷೆ ಮಾಡ್ಕೊಳ್ಳೋಕ್ಕಾದ್ರೂ ಆದ್ರೂ ಸರಿ, ನೀವು ಒಂದ್ಸಲಿ ಲಾಂಟರ್ನ್ house ಭೇಟಿ ಕೊಡಿ. ನಮ್ಮ ಅನೂಪ್ ಇರ್ತಾರೆ ನಿಮ್ಮ ಸಹಾಯಕ್ಕೆ ಅಥವಾ ನಂಬರ್ಗೆ ಇನ್ನೊಂದಕ್ಕೆ ನಮ್ಮ ಪ್ರಶಾಂತ್ ಇರ್ತಾರೆ, ಕಾಂಟ್ಯಾಕ್ಟ್ ಮಾಡಿ. ಅದ್ಭುತವಾಗಿದೆ, ಒಂದು ಎಕ್ಸ್ಪೀರಿಯನ್ಸ್ ಮಾಡ್ಕೊಳ್ಳಿ.
ಮಗ, ನಮ್ಮ ಅಪ್ಪ ಅಮ್ಮನ ಬಿಟ್ಟರೆ ನೆಕ್ಸ್ಟ್ ನಾನು ನಿನ್ನೆ ಜಾಸ್ತಿ ನಂಬೋದು.
ಇದೇ ಮಾತು ಸಾಧು ಸರ್ಗೂ ಹೇಳಿದ್ರು.
ನನಗೆ ನಮ್ಮ ಅಪ್ಪ ಅಮ್ಮ ಆದ್ಮೇಲೆ ನಾನು ನಿನ್ನೆ ಜಾಸ್ತಿ ನಂಬೋದು.
ಕಂಟೆಂಟ್ಗೋಸ್ಕರ ಈ ಸುಳ್ಳುಗಳು ಹೇಳ್ತೀಯಲ್ಲ, ಅದನ್ನು ಬಿಡು.
ಬಾಣ ಹೆಂಗ್ ಅನ್ಸ್ತು ಆಂಬಿಯನ್ಸ್ ಎಲ್ಲ ಎಲ್ಲ?
ಇಲ್ಲ, ಸೂಪರ್ ಆಗಿದೆ ಫ್ಯಾಮಿಲಿ. ಆ್ಯಕ್ಚುಲಿ ಇಲ್ಲಿ ನನಗೆ ಅನಿಸಿದ್ದು ಒಂದು ಖುಷಿ ಆಯಿತು, ಫ್ಯಾಮಿಲಿ ಬಂದು ಅಚ್ಚುಕಟ್ಟಾಗಿ ಒಂದು ಒಳ್ಳೆ ಒಂದು ಒಳ್ಳೆ ರುಚಿ ರುಚಿಯಾದ ಊಟಗಳನ್ನು ಮಾಡಿಕೊಂಡು, ಈ ಹೇಳ್ತಾರಲ್ಲ ಒಂದು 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 ಮನೆ ಅಂತ ಇರಿದ್ರೆ, ಒಂದು ಫ್ಯಾಮಿಲಿ ಮನೆ ಅಂತ ಜನಗಳ ಮಧ್ಯೆ ಇದ್ದಾಗ ಎಷ್ಟು ಖುಷಿ ಸಿಗುತ್ತೆ, ಅದೇ ರೀತಿ ನನಗೂ ಸಿಕ್ತು.
ಹ್ಮ್
ಎಲ್ಲೋ ನನ್ನ ಊರಿಗೆ ಬಂದು ನನ್ನ ಫ್ಯಾಮಿಲಿ ಜೊತೆ ಇದ್ದೀನಿ ಅನ್ನೋ ಅಂತ ಅನ್ನಿಸ್ತು.
ಹಾ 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 ಹಾ
ಸೊ ಅಮ್ಮ ಅಷ್ಟು ಚೆನ್ನಾಗಿ ನೋಡ್ಕೊಂಡ್ರು. ಸೊ ನಿಮ್ಗಳ ಫ್ಯಾಮಿಲಿಗಳು ಬನ್ನಿ, ಇಲ್ಲಿ ಎಂಜಾಯ್ ಮಾಡಿ. ಸೊ ಫುಡ್ ಇದೆ, ಮತ್ತು ನಿಮ್ಮ ಬರ್ತಡೇ ಹುಟ್ಟಿದ ದಿನಾಂಕ ಅದೆಲ್ಲನೂ ಮೆನ್ಷನ್ ಮಾಡಿಕೊಟ್ರೆ ಅವ್ರು ಅವತ್ತಿನ ದಿನಕ್ಕೆ ಅರೇಂಜ್ ಮಾಡಿಕೊಡ್ತಾರೆ. ಸೊ ಒಳ್ಳೆ ಬೆ ಬರ್ತಡೇಲಿ ಕೇಕ್ ಕಟ್ ಮಾಡಿ, ಈಚೆ ಕಡೆ ಊಟ ಮಾಡಿ, ಒಂದು ಒಳ್ಳೆ ಆ್ಯಂಬಿಯನ್ಸ್ ಇದೆ, ಎಂಜಾಯ್ ಮಾಡಿ.
thank you thank you thank you.
ಹಾಂ, ಆಮೇಲೆ ಕಾಮಿಡಿ ಕಾಮಿಡಿ ಇಲ್ಲೆಲ್ಲ ಕಾಮಿಡಿ ಇದೆ ಇಲ್ಲಿ.
ಒಟ್ಟಾರೆ ನಾನು ಹೇಳಿದ ತಕ್ಷಣ ಗೊಬ್ಬರಣ ಬಂದ್ರಲ್ಲ, ನನಗೆ ಅದೇ ಖುಷಿ ಆಯಿತು. ನಿಜವಾಗ್ಲೂ ಒಂದು ಅಣ್ಣ, ನನ್ನೊಂದು ತಂದೆಯ ರೂಪದಲ್ಲಿ ನಮ್ ಗೊಬ್ಬರಣ ಇದ್ದಾರೆ.
ಇದು ನಾಟಕ ಮುಗೀತಾ?
ಹಾ ಅಣ್ಣ, ಇಲ್ಲ ಅಷ್ಟೇ ಅಣ್ಣ, ಅಷ್ಟೇ ಇಲ್ಲ ಸಾಕಣ ಸಾಕಣ.
ಅಲ್ಲ, ಇನ್ನೂ ಎಷ್ಟೊತ್ತು ಆ್ಯಕ್ಟ್ ಮಾಡಲಿ ನಾನು? ಅಲ್ಲ, ಆ್ಯಕ್ಟಿಂಗ್ ಎಷ್ಟೊತ್ತು ಮಾಡಲಿ ಅಂದೆ ನಾನು? ಸಾಕಾ? ಹಾಂ, ನೋಡಿ, ಇದು ನಾನು ಹೇಳಿದ ವಿಷಯ ಎಲ್ಲ ನಿಜ. ಬಟ್ ಇವನು ತಂದೆ, ಹಾಂ, ತಾತ, ಮೊಮ್ಮಗ, ಬಿಟ್ರೆ ಮರಿ ಮಗ, ನೆಕ್ಸ್ಟು ಈಗ ನನಗೆ ಹುಡ್ತಾನೆ ಅಂತ ಹೇಳ್ಬಿಡ್ತಾನೆ ಅಂತ ಮಗ ಇವನು.
ಪ್ರಶಾಂತ್, ತುಂಬ ಖುಷಿ ಆಯಿತು ಲ್ಯಾಂಟರ್ನ್ ಹೌಸ್ಗೆ ಇನ್ವೈಟ್ ಮಾಡಿದ್ದಕ್ಕೆ.
ಓಕೆ
ಆ್ಯಂಡ್ ಈ ಥರ ಒಂದು ಯೂನಿಕ್ ಪ್ಲೇಸ್ ನೋಡಿದ್ದು I swear ಬ್ಯಾಂಗ್ಳೂರಲ್ಲಿ ಇದೆ ಫಸ್ಟ್ ಟೈಮ್ ನಾನು ನಾನು ನೋಡ್ತಾ ಇರೋದು. ಗೊತ್ತಿಲ್ಲ ಬೇರೆ ಕಡೆ ಇದೆಯಲ್ಲ, ಬಟ್ ನಾನು ನೋಡ್ತಿರೋದು ಇಷ್ಟು ಪ್ರಶಾಂತವಾಗಿರೋ ಜಾಗ. ಪ್ರಶಾಂತ್ ಕರೆದಿದ್ದಕ್ಕೆ thank you so much. ಇವಾಗ ಮನೆಗಳಿಗೆ ಹೋದ್ರೆ ಫಸ್ಟ್ ನಮ್ಗೆ ಊಟ ಹಾಕೋದು ಯಾರು ಹೇಳಿ? ಅಮ್ಮ ಅಲ್ವಾ?
ಅಮ್ಮ ಹೌದು.
ಸೊ the same way ಅಮ್ಮ ಬಂದು ಫಸ್ಟು ನಮಗೆ ಒಂದು ಏನೋ ಒಂದು ಸ್ಟಾರ್ಟರ್ ಆರ್ಡ್ರ್ ಮಾಡಿದ್ದೆ ಆಗಲಿ, ಅದು ಪ್ರೀತಿಯಿಂದ ತಿನ್ನಮ್ಮ ತಿನ್ನಮ್ಮ ಅಂತ ಬಂದು ತಿನ್ಸಿದ್ದಾಗಲಿ, ಅದ್ರ ರುಚಿ ಕೂಡ ಅಷ್ಟೇ ಚೆನ್ನಾಗಿತ್ತು. ಸ್ಟಾರ್ಟರ್ಸ್ ಎಲ್ಲನೂ ತುಂಬ ತುಂಬ ಚೆನ್ನಾಗಿದೆ. ಆ್ಯಂಡ್ ಜ್ಯೂಸ್ ಕುಡಿದೆ, ಜ್ಯೂಸು ಅಷ್ಟೇ ಮನೇಲಿ ಕುಡ್ದಿದ್ದ ಥರನೇ ಟೇಸ್ಟ್ ಇತ್ತು.
ಅಲ್ಲಿ ಗೈಸ್, ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ಎಲ್ಲ ನನ್ನ ಪ್ರೀತಿಯ ಗಿಚಿಗಿಲಿ ಗಿಲಿ ಕಲಾವಿದರೆಲ್ಲ ಬಂದಿರೋ ತುಂಬ ಖುಷಿ ಆಯಿತು ನನಗೆ. ಆ್ಯಂಡ್ ಇನ್ನೊಂದು ಮುಖ್ಯವಾಗಿ ಖುಷಿಯಾಗಿದ್ದ ವಿಚಾರ ಏನಪ್ಪ ಅಂತಂದರೆ, ಒಂದಷ್ಟು ಜನ ತುಂಬ ಒಳ್ಳೆಯ ಪಾಸಿಟಿವ್ ರಿವ್ಯೂ ಕೊಟ್ಟರು. ಇದು ನಾನು ಮಾಡಿದ ಒಂದೇ ಉದ್ದೇಶ, ಅದು ನನ್ನ ಸ್ನೇಹಿತನಿಗೆ ಹೆಲ್ಪ್ ಆಗಲಿ ಅಂತ. ಈ ಈ ವ್ಲಾಗ್ ಬರೀ ನಿಮಗೆ ಕೆಫೆದ ಇನ್ಫಾರ್ಮೇಷನೇ ಇರುತ್ತೆ. ಅದ್ರ ಜೊತೆಗೆ ಆ, ಒಂದಷ್ಟು ಮಜಾ ಮಾಡಿರ್ತೀವಿ. ಬಟ್ ಈ ಬ್ಲಾಗ್ನ ನೋಡಿದವ್ರು ಯಾರಾದ್ರು ಇದ್ರು ಅಂದರೆ ಕೆಫೆಗೆ ಮಿಸ್ ಮಾಡ್ಕೋಬೇಡಿ. ಯಾಕಂದರೆ ಕೇವಲ ಒಂದು ರೂಪಾಯಿಗೆ ಟೀ ಕಾಫಿ ಸಿಗುತ್ತೆ. ಎಲ್ಲರೂ ಫ್ಯಾಮಿಲಿ ಸಮೇತ ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಸೊ ನೀವು ಕೂಡ ಮಿಸ್ ಮಾಡೋಕೆ ಹೋಗ್ಬೇಡಿ. ಆ್ಯಂಡ್ ಕಪಲ್ಸ್ಗೆ ಅಂತ ಮೇಲ್ಗಡೆ ರೂಮ್ ತೋರಿಸಿದ್ನಲ್ಲ ನಾನು, ಅದು ಇರುತ್ತೆ. ಆ್ಯಂಡ್ ಇದು ಫ್ಯಾಮಿಲಿಗೆ ಇರುತ್ತೆ. ಈ ಥರದ ನೀವು ಕೂಡ ನಿಮ್ಮ ಫ್ಯಾಮಿಲಿಗಳ ಜೊತೆ ಸೆಲೆಬ್ರೇಟ್ ಮಾಡಬೇಕು ಅಂದರೆ the ಲಾಂಟರ್ನ್ ಹೌಸ್ಗೆ ಬರೋದನ್ನು ಮರಿಬೇಡಿ ಅಂತ ಹೇಳ್ತಾ, ಅಂಟಿಲ್ the next ವಿಡಿಯೋದಲ್ಲಿ ಸಿಗೋಣ. Take care, love you all, bye.